ಸಹಜ ಇನ್ನೊಂದು ಕಡೆ ಈ ರೀತಿಯ ಸಂಭ್ರಮ ಮತ್ತು ಭಾವ ಭಾವಾವೇಶ ಎದ್ದು ಬಂದಾಗ ಸುನಾಮಿಯಂತೆ ಸಹಜವಾಗಿ ಒಂದು ಚಿತ್ರಕ್ಕೆ ಒಂದು ಅಭೂತಪೂರ್ವ ಪ್ರತಿಕ್ರಿಯೆ ಸಿಕ್ಕೇ ಸಿಗತ್ತೆ ಇಲ್ಲೂ ಅದೇ ಆಯ್ತು ಸುತ್ತಲೂ ಇರೋ ಕ್ಯಾರೆಕ್ಟರ್ಗಳು ಅಷ್ಟೇ ದೇ ಆಲ್ಸೋ ವೆರಿ ನ್ಯಾಚುರಲ್ ಧೂಳೆ ಬರ್ಸ್ಬಿಟ್ಟಿದ್ದೀರಾ ಹಾಕೊಂಡ್ಬಿಟ್ಟಿದ್ದೀರಾ ಎಲ್ಲ ಬರ್ಲಿ ಬಿಡೋಸರು ಬರ್ಬೇಕು ಕನ್ನಡದಲ್ಲಿ ಹೊಸ ಇತ್ತೀಚಿನ ದಿನಗಳಲ್ಲಿ ಸಿ ಜಿ ಮೂವಿಗಳಲ್ಲಿ ಈ ಕಂಪ್ಯೂಟರ್ ಗ್ರಾಫಿಕ್ ಮೂವಿ ಚೆನ್ನಾಗಿರ್ಲ ಅಂತಲ್ಲ ಇದಂಥರ ಚೈನಾಯಿಂದ ತಗೊಂಬಂದು ನಿಜವಾದ ಹೂವು ಎಂಬ ಭ್ರಮೆಯೊಂದಿಗೆ ಇಟ್ಟುಕೊಂಡಿರುವ ಪ್ಲಾಸ್ಟಿಕ್ ಅಥವಾ ಬಟ್ಟೆಯ ಗಿಡದಂತೆ ನಿಜ ಅದು ಅಂತ ಹಾಗಾಗಿ ನಿಜವಾದ ಹೂವನ್ನ ಆಸ್ವಾದಿಸಿ ಆನಂದ ಪಡದೆ ಮರ್ತು ಬಿಟ್ಟಿದೀವಿ ನಾವು ಮನೆ ಒಳಗೆ ಇಟ್ಕೊಂಡು ಹಂಗಾಗಿ ಸಿ ಜ ಒಗ್ಗುಬಿಟ್ಟಿದೀವಿ ನಾವು ಹಂಗಿದ್ದಾಗ ಲಾರ್ಜ್ಲಿ ನೋ ಸಿ ಜಿ ಹಿರಿಯರು ಕಿರಿಯರು ಹೆಂಗಸರು ಮಕ್ಕಳು ಯಾರದೇನು ಭೇದ ಭಾವ ಏನೂ ಇರಲಿಲ್ಲ ಅಭಿಮಾನಿ ದೇವರುಗಳು ಫುಲ್ ಮಾರ್ಕ್ಸ್ ಕೊಟ್ಟರು ಈ ವರ್ಷದ ಬಾವುಟ ಹಾರಿಸುವ ಕಾರ್ಯಕ್ರಮವನ್ನ ಕರ್ನಾಟಕದ ನಿಂದ ಇದ್ ಬಾಟ ಹಾರಿಸ್ಬೇಕು ಈ ಸರಿ ಆರಿಸಿದ್ರೆ ಕನ್ನಡ ಅಂತಲ್ಲ ನಮ್ ಬಾ ನಮ್ ಚಿತ್ರಗಳು ಹೆಂಗಿವೆ ಅಂತ ಹೇಳುದು ನಾವ್ ಯಾಕೆ ಹಂಗ ಮಾಡೋಣ ಚಿತ್ರಗಳು ಹೆಂಗಿದೆ ಅಷ್ಟಾದ್ರೆ ಸಾಕು ಆಗ್ಲಿ ಬಿಕಾಸ್ ಅದರಿಂದ ತುಂಬಾ ಒಳ್ಳೇದಾಗುತ್ತೆ ವೆರಿ ಗುಡ್ ಈ ಯುಗದಲ್ಲಿ ಸಿಗದಲ್ಲಿ